ನಮ್ಮಲ್ಲಿ 35,500ರಷ್ಟು ಮುಜರಾಯಿ ಟೆಂಪಲ್ಸ್ ಇದೆ. ಅದರಲ್ಲಿ ಹೆಚ್ಚು ಜನ, ಹೆಚ್ಚು ಆದಾಯ ಇರ್ತಕ್ಕಂಥ ದೇವಸ್ಥಾನಗಳು 205. ಇನ್ನು ಸ್ವಲ್ಪ ಕಡಿಮೆ ಆದಾಯ ಇರ್ತಕ್ಕಂಥ ದೇವಸ್ಥಾನಗಳು ಬಿ ಗ್ರೇಡ್ ಅಂತೀವಿ, ಅದು 193 ಇದೆ. ಒಟ್ಟು 398 ದೇವಸ್ಥಾನಗಳಿದೆ. ಆ 398 ದೇವಸ್ಥಾನಗಳಿಗೂ ಒಬ್ಬರು ಅಧ್ಯಕ್ಷರಿರ್ತಾರೆ, 8 ಜನ ಸದಸ್ಯರಿರ್ತಾರೆ. ಆಯಾ ದೇವಸ್ಥಾನದ ಆಡಳಿತವನ್ನ ಆ ಸಮಿತಿಗಳೇ ನಿರ್ವಹಣೆ ಮಾಡ್ತಾರೆ. ಆಮೇಲೆ ಯಾವ ದೇವಸ್ಥಾನದ ಹಣ ಕೂಡ ನಮ್ಮ ಸರ್ಕಾರದ ಟ್ರೆಜರಿಗೆ ಬರೋದಿಲ್ಲ 1997 ಆದಮೇಲೆ. ಆಮೇಲೆ 398 ದೇವಸ್ಥಾನಗಳು ಕೂಡ ಆಡಳಿತ ಮಂಡಳಿಯವರು ಅವ್ರಿಗೆ ಆದಾಯ, ಖರ್ಚು, ವೆಚ್ಚ ನೋಡಿಕೊಂಡು ಏನಾದರೂ ಖರ್ಚು ಜಾಸ್ತಿ ಆಗ್ತಾ ಇದೆ, ಸರಿದೂಗಿಸ್ಕೋಬೇಕು ಅನ್ನೋ ಸಂದರ್ಭದಲ್ಲಿ ಏನು ಮಾಡ್ತಾರೆ, ರಾಜ್ಯ ಸರ್ಕಾರಕ್ಕೆ ಅಲ್ಲಿ ಸೇವೆಗಳಿರುತ್ತಲ್ಲ ಅದನ್ನು ಸ್ವಲ್ಪ ದರ ಪರಿಷ್ಕರಣೆ ಮಾಡಿಕೊಡಿ ಅಂತೇಳಿ ನಮ್ಮ ಮುಜರಾಯಿ ಕಮಿಷನರ್ ಕಳಿಸ್ತಾರೆ. ಮುಜರಾಯಿ ಕಮಿಷನರು ನೋಡಿ ಅವ್ರು ಕೇಳ್ತಿರೋದು ಸರಿಯಾಗಿದೆಯಾ ಇಲ್ವೋ ಅಂತ ನೋಡಿಕೊಂಡು ದರ ಪರಿಷ್ಕರಣೆ ಮಾಡಿಕೊಡ್ತಾರೆ. ನಮ್ಮ ಸರ್ಕಾರ ಬಂದ ಮೇಲೂ ಕೂಡ ಸುಮಾರು 14 ದೇವಸ್ಥಾನಗಳಲ್ಲಿ ದರ ಪರಿಷ್ಕರಣೆ ಆಡಳಿತ ಮಂಡಳಿ ಕೋರಿಕೆ ಮೇರೆಗೆ ನಮ್ಮ ಆಯುಕ್ತರು ಮಾಡಿಕೊಟ್ಟಿದ್ದಾರೆ. ಆಮೇಲೆ ಬಿಜೆಪಿ ಸರ್ಕಾರದಲ್ಲೂ ಕೂಡ 24 ದೇವಸ್ಥಾನಗಳಲ್ಲಿ 1919ರಿಂದ 23ರವರೆಗೂ ಕೂಡ 24 ದೇವಸ್ಥಾನಗಳಲ್ಲಿ ದರ ಪರಿಷ್ಕರಣೆ ಮಾಡಿಕೊಟ್ಟಿದ್ದಾರೆ. ಇದು ತಪ್ಪು ಅಂತ ನಾನು ಹೇಳೋದಿಲ್ಲ. ಆಗ ಇರ್ತಕ್ಕಂಥ ಆಡಳಿತ ಮಂಡಳಿಯವರು ಕೇಳಿದ್ರು, ಅವ್ರು ಮಾಡಿಕೊಟ್ಟಿದ್ದಾರೆ. ಆದರೆ ಇದನ್ನ ಯಾಕೆ ನಾನು ಇದನ್ನ ತೋರಿಸಿದೆ ಅಂದರೆ, ಬಿಜೆಪಿಯವರು ಈ ದರ ಪರಿಷ್ಕರಣೆ ಮಾಡಿದ್ರ ಬಗ್ಗೆ ಅವರ ಬಿಜೆಪಿ ಪಕ್ಷ ಅವರ ಪೇಜಲ್ಲೇ ಹಾಕೊಂಡಿದ್ರು, ಅವರ ಅಫಿಷಿಯಲ್ ಪೇಜ್ ಇರುತ್ತಲ್ಲ ಹಾಕೊಂಡಿದ್ರು. ಇನ್ನು ಕೆಲವು ಮುಖಂಡರು ಟೀಕೆ ಮಾಡಿದರು. ಅದಕ್ಕೆ ಬಿಜೆಪಿಯವರ ಅವಧಿನಲ್ಲೂ ಕೂಡ 24 ದೇವಸ್ಥಾನಗಳಿಗೆ ಮಾಡಿದ್ದಾರೆ, ಇದು ತಪ್ಪು ಅಂತ ನಾನು ಹೇಳಲ್ಲ. ಆಮೇಲೆ ನಮ್ಮ ಸರ್ಕಾರದಲ್ಲೂ ಕೂಡ 14 ದೇವಸ್ಥಾನದವರು ಕೇಳ್ಕೊಂಡಿದ್ರು ದರ ಪರಿಷ್ಕರಣೆ ಮಾಡಿ ಅಂತ, ಆಯುಕ್ತರು ಮಾಡಿಕೊಟ್ಟಿದ್ದಾರೆ. ಇದೇನು ಇದು ತಪ್ಪಿಲ್ಲ, ಅದು ತಪ್ಪಿಲ್ಲ. ಉದಾಹರಣೆಗೆ ನಮ್ಮ ಕುಕ್ಕೆ ಸುಬ್ರಹ್ಮಣ್ಯ 2010ರಲ್ಲಿ ದರ ಪರಿಷ್ಕರಣೆ ಮಾಡಿದರು ಪೂಜೆಗಳದ್ದು, ಆಗ ಬಿಜೆಪಿ ಸರ್ಕಾರನೇ ಇದ್ದಿದ್ದು. ಆಮೇಲೆ 2025 15 ವರ್ಷ ಆದಮೇಲೆ ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ದರ ಪರಿಷ್ಕರಣೆ ಮಾಡಿ ಅಂತ ಮನವಿ ಮಾಡಿದ್ರು, ಮಾಡಿದ್ದಾರೆ. 15 ವರ್ಷಕ್ಕೆ ಮುಂಚೆ ತೆಂಗಿನಕಾಯಿ ಎಷ್ಟಿತ್ತು, ಕಡ್ಡಿ ಕರ್ಪೂರ ಎಷ್ಟಿತ್ತು, ಮತ್ತು ಇನ್ನಿತರ ಪೂಜಾ ಸಾಮಗ್ರಿಗಳ ಬೆಲೆ ಎಷ್ಟಿತ್ತು, 15 ವರ್ಷ ಆದಮೇಲೆ ಸಹಜವಾಗಿ ಜಾಸ್ತಿ ಆಗಿರುತ್ತೆ. ಅದನ್ನು ಬಿಜೆಪಿಯವರು ರಾಜಕೀಯವಾಗಿ ಟೀಕೆ ಮಾಡ್ತಾರೆ. 2010ರಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಪರಿಷ್ಕರಣೆ ಮಾಡಿದ್ರು. ಈಗ ಇದು 2025ರಲ್ಲಿ ಮಾಡಿರೋದು ತಪ್ಪಾದ್ರೆ 2010ರಲ್ಲಿ ಮಾಡಿದ್ದು ತಪ್ಪಲ್ವಾ?
ಈ ಬಿಜೆಪಿ ಹೇಗೆ ಅಂದ್ರೆ, ಅವರು ದೇವ್ರ ಕೆಲಸನೂ ಮಾಡಲ್ಲ, ಧರ್ಮದ ಕೆಲಸನೂ ಮಾಡಲ್ಲ, ಆದ್ರೆ ಧರ್ಮದ ಹೆಸರಲ್ಲಿ ಓಟ್ ಬೇಕು, ದೇವ್ರ ಹೆಸರಲ್ಲೂ ಓಟ್ ಬೇಕು. ಪಾಪ 40,000 ಜನ ಅನುವಂಶಿಕ ಅರ್ಚಕರಿದ್ದಾರೆ, ಅವ್ರಿಗೆ ಸಂಬಳ ಇಲ್ಲ, ತಸ್ತಿಕ್ ಅಂತ ಪೂಜೆಗೆ ಹಣ ಕೊಡ್ತೀವಿ, ಅವ್ರಿಗೊಂದಷ್ಟು ಅನುಕೂಲಗಳು ಮಾಡ್ಕೊಳ್ಳೋಣ ಅಂತ ಒಂದು ತಿದ್ದುಪಡಿ ತಂದ್ರೆ ಅದಕ್ಕೂ ವಿರೋಧ ಮಾಡ್ತಾರೆ ಬಿಜೆಪಿಯವರು.